ಮೂಡಾ ಸೈಟ್ ಹಗರಣದಲ್ಲಿ ಮತ್ತೊಂದು ಬೆಳವಣಿಗೆ ಆಗಿದೆ. ಮೂಡ ಕ್ಲೀನ್ಗೆ ಮೊದಲ ಹೆಜ್ಜೆಯನ್ನೇನಾದರೂ ಇಟ್ರಾ CM siddaramaiah? ಆ ಪ್ರಶ್ನೆ ಮೂಡ್ತಾ ಇದೆ. ಕಾರಣ, ರಾತ್ರೋರಾತ್ರಿ ಹಂಚಿಕೆ ಆಗಿದ್ದಂಥ ನಲವತ್ತೆಂಟು ಸೈಟ್ ಏನಿದೆ ಅದು ರದ್ದಾಯ್ತು. ನಲವತ್ತೆಂಟು ಸೈಟ್ ಹಂಚಿಕೆ ರಾತ್ರೋರಾತ್ರಿ ರದ್ದಾಗಿದೆ. ನಲವತ್ತೆಂಟು ಜನರಿಗೆ ದಿನೇಶ್ ಕುಮಾರ್ ಅವರು ನಿವೇಶನವನ್ನ ಹಂಚಿಕೆ ಮಾಡಿದ್ರು. ಕಾನೂನನ್ನ ಗಾಳಿಗೆ ತೂರಿ ನಿವೇಶನವನ್ನ ಹಂಚಿಕೆ ಮಾಡಿದ್ರು. ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಸೈಟ್ ಕಡಿಮೆ ಬೆಲೆಗೆ ಹಂಚಿಕೆ ಆಗಿತ್ತು, ಕೇವಲ ಐದರಿಂದ ಆರು ಲಕ್ಷ. ಮಾಜಿ ಆಯುಕ್ತ ದಿನೇಶ್ ಕೇವಲ ಐದರಿಂದ ಆರು ಲಕ್ಷಕ್ಕೆ ನಿವೇಶನವನ್ನ ಹಂಚಿಕೆ ಮಾಡಿದ್ರು. ಅಸ್ತಿತ್ವವೇ ಇಲ್ಲದಂತಹ ಸಹಕಾರ ಸಂಘಕ್ಕೆ ಸೈಟ್ ಹಂಚಿದ್ರು. ಚಾಮುಂಡೇಶ್ವರಿ ನಗರ ಸರ್ವೋದಯ ಸಂಘಕ್ಕೆ ಸೈಟ್ ಹಂಚಿಕೆ ಮಾಡಿದ್ರು. ಸೊ ಸೈಟ್ ಹಂಚಿಕೆಯಲ್ಲಿ ಬೇನಾಮಿ ಇದೆ ಅಂತ ಆರೋಪಗಳು ಪದೇ ಪದೇ ಕೇಳಿ ಬರ್ತಾ ಇತ್ತು. ಹಗರಣ ನಡೆದಿದೆ ಅಂತ ಹಿಂದಿನ ಡಿ ಸಿ ರಾಜೇಂದ್ರ ವರದಿ ಕೂಡ ಕೊಟ್ಟಿದ್ರು. ಆ ವರದಿಯನ್ನ ಆಂತರಿಕವಾಗಿ ಸರ್ಕಾರ ತನಿಖೆ ಮಾಡಿಸಿದೆ. ಇದರ ಭಾಗವಾಗಿ ರಾತ್ರೋರಾತ್ರಿ ಎಲ್ಲಾ ನಲವತ್ತೆಂಟು ಸೈಟ್ಗಳನ್ನ ರದ್ದು ಮಾಡಿ ಆದೇಶ ಹೊರಡಿಸಿದೆ. ಮೂಡ ಆಯುಕ್ತ ರಘುನಂದನ್ರಿಂದ ಮಹತ್ವದ ಆದೇಶ ಹೊರಬಿದ್ದಿರೋದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.